ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ನಾನು ಇವತ್ತು ಬೆಳಗ್ಗೆನ ಲಾಕ್ನ ಸ್ಟಾರ್ಟ್ ಮಾಡಿ ನೋಡಿ. ಬನ್ನಿ ಇವತ್ತಿನ ಲಾಕ್ನ ಸ್ಟಾರ್ಟ್ ಮಾಡೋಣ. ಇವತ್ತು ನೋಡಿ ತೊಗರಿ ಬ್ಯಾಳೆ, ಕೆಂಪು ಕಲರ್ ಬ್ಯಾಳೆ ಇದೆ ನೋಡಿ, ಮಾಡಾಕತ್ತೀನಿ ಇವತ್ತು ಒಣಗಿನ ನೋಡಿ. ಇದನ್ನು ನೆನಾಕೋ ಇಟ್ಟಿದ್ದು ನಾನು ಬೆಳಗ್ಗೆ, ಅಂದರೆ ಮುಂಜಾನೆ ಆರು ಗಂಟೆಗೆ ನೆನಾಕಿಟ್ಟಿದ್ದೆ. ಈಗ ಟೈಮ್ ಅಂದರೆ ಎಂಟು ಗಂಟೆ ಆಗ್ಯದ. ಇವತ್ತು ಲೇಟ್ ಆಗ್ಯದ ಅಡುಗೆ ಮಾಡ್ಲಾಕ. ನೀರು ಒಂದು ಚಾಲು ಐತೆ, ನೀರು ತುಂಬ್ಕಿಸಿ ಇವತ್ತು ಶುಕ್ರವಾರ ದೇವ್ರ ಪೂಜೆ ಅವು ಮಾಡ್ಕಿಸಿ ಟೈಮ್ ಆಯ್ತು. ಇವತ್ತು ಅಡುಗೆ ಮಾಡಾಕ್ತೀನಿ ಈಗ ನೋಡಿ ಫ್ರೆಂಡ್ಸ್. ಇಲ್ಲಿ ಉಳ್ಳಾಗಡ್ಡಿ ಮತ್ತು ಟೊಮೆಟೊ ಹಣ್ಣು ಕೊತ್ತಂಬರಿನ ಕಟ್ ಮಾಡ್ಕೊಂಡಿನಿ. ಈಗ ಇವತ್ತೇನು ಒಲಿ ಅಂದರೆ ಹಾಲು ಇಟ್ಟಿದ್ದ, ಹಾಲು ನೋಡಿ ನಾನು ನೋಡಿಲ್ಲ, ಒಲಿ ಮ್ಯಾಲೆ ಉಬ್ಕಿಸಿ ಎಲ್ಲ ಚೆಲ್ಬಿಟ್ಟದ ನೋಡಿ, ಎಲ್ಲ ಹೊಲಸಾಗ್ಯದ ಒಲಿನ. ಮೊದ್ಲಿಗೆ ಸ್ವಚ್ಛ ಮಾಡಿದ, ಆಮೇಲೆ ಆ ಥರ ಆಗ್ಯದ ನೋಡಿ. ಈಗ ಅಡುಗೆ ಮಾಡಿ ಸ್ವಚ್ಛ ಮಾಡ್ಕೋಬೇಕು ಗ್ಯಾಸ್ನ. ಒಂದು ಸ್ವಲ್ಪ ಬಿಸಿ ಆಗಿದೆ. ಈಗ ನೋಡಿ ಉಳ್ಳಾಗಡ್ಡಿನ ಹಾಕೊಳಕತ್ತೀನಿ. ಈ ಥರ ಒಣಗಿ ಇದು ಬ್ಯಾಳೆ ಅಂದರೆ ತುಂಬ ಟೇಸ್ಟ್ ಬರುತ್ತೆ. ಮತ್ತು ತೊಗರಿ ಬ್ಯಾಳೆನ ಕುಕ್ಕರ್ ಒಳಗೆ ಹಾಕಿ ಕುದಿಸ್ಕೊತಾರೆ, ಆದರೆ ಅದು ಬ್ಯಾಳೆ ಬೇರೆ, ಇದು ಕೆಂಪು ಕಲರ್ ಬ್ಯಾಳೆ ಇದೆ. ಇದು ತುಂಬ ರುಚಿಯಾಗಿ ನೆನಾಕಿ ಮಾಡೋದಂದರೆ ತುಂಬ ರುಚಿಯಾಗುತ್ತೆ. ಮತ್ತು ಹೊಲ್ದಾಗ ಭಾಳ ಕೆಲಸ ಐತೆ ಫ್ರೆಂಡ್ಸ. ಮತ್ತು ಇದು ಸಜ್ಜಿ ಅಂದ್ರೆ ಎಲ್ಲ ತೆಗ್ದಿದ್ದೆವು. ಈಗ ರಾಶಿ ಒಂದು ಮಾಡೋದು ಒಂದೇ ಉಳ್ದದ. ಈಗ ಹೊಲ್ದಾಗ ಹೋಗ್ಬೇಕಿನ್ನ. ಆಗ ಎಲ್ಲ ತೆನಿನ ಎಲ್ಲ ಬಿಸ್ಲಾಗ ಹಾಕ್ಬೇಕಂದ್ರೆ ಮಳೆ ಈಗ ಮೂರು ನಾಲ್ಕು ದಿನ ಆಯಿತು, ಈಗ ಬೈಲಾಗ್ಯದ. ಮಳೆ ಅಂತ ಭಾಳ ಬಿಟ್ಟಿಲ್ಲ, ಎಲ್ಲ ಹಾಳಾಗಿ ಹೋಯ್ತು ಮಳೆ ಒಳಗೆ. ಭಾಳ ಅಂದ್ರೆ ಭಾಳ ತೊಂದರೆ ಐತಿ ಎಲ್ಲ ರೀ ಮಳೆದಿಂದ. ಈಗ ಕಡಿಮೆ ಆಗದ ಎಲ್ಲ ಸಜ್ಜಿನೆಲ್ಲ ತೆಗ್ದಿದ್ದೆವು. ಈಗೆಲ್ಲ ತೆನಿನ ಎಲ್ಲ ಬಿಸಿಲೊಳಗೆ ಹಾಕ್ಬೇಕು. ಮತ್ತು ನಾನು ಅಡ್ಗೆ ಮಾಡ್ಕಿಶನ್ ಆಮೇಲೆ ಹೋಗ್ತೀನಿ. ಈಗ ನೋಡಿ ಕ್ಯಾ ಹಸಿ ವಾಸನೆ ಹೋಗಿ ಅಂತ ಆಗಿದೆ. ಈಗ ಟೊಮೆಟೊ ಹಣ್ಣು ಹಾಕ್ಕೋತೀನಿ. ಇವತ್ತು ನಾಷ್ಟ ಅಂದರೆ ಏನೂ ಮಾಡಿಲ್ಲ, ಚಹಾ ಬಿಸ್ಕಿಟ ಕೊಡ್ತೀನಿ ಹುಡುಗರಿಗೆ. ಈಗ ಖಾಲಿ ದಸರಾ ಅಮಾವಾಸ್ಯೆ ಅಂತ ಸುಟ್ಟಿ ಇದೆಯಲ್ಲ, ಅದ್ರ ಸಲುವಾಗ ಅಡುಗೆ ಮಾಡ್ಲಾಕು ಲೇಟ್ ಮಾಡಾಕತ್ತೀನಿ ನಾನು. ಹುಡುಗರು ಸ್ಕೂಲಿಗೆ ಹೋದಂದರೆ ಸ್ಕೂಲಿಗೆ ಹೋಗ್ತಾರೆ, ಟಿಫಿನ್ ಕಟ್ಬೇಕು ಕಿಶಿನ್ ನಮಗೆ ಕಾಳಜಿ ಇರ್ತದೆ. ಈಗ ನೋಡಿ ನೀವಾಂತ ರೆಸ್ಟ್ ಆಗಿ ಅಡುಗೆ ಮಾಡ್ತಾಯಿದ್ದೀನಿ. ಸ್ಕೂಲ್ ಇಲ್ಲ ಏನೂ ಇಲ್ಲ ಅದಕ್ಕಿಶಿನ ಕೊತ್ತಂಬರಿನ ಹಾಕೋತಾ ಇದ್ದೀನಿ. ಎಲ್ಲರೂ ಮೇಲ್ಗಡೆ ಹಾಕೋತಾರೆ, ಅಂದರೆ ನಾನು ಎಣ್ಣೆ ಒಳಗೆ ಹಾಕೋತೀನಿ ಕೊತ್ತಂಬರಿ. ಅಂದರೆ ಹುಡುಗರು ನೋಡಿ ಹಸಿ ಹಸಿ ವಾಸನೆ ಬಂದರೆ ತಿನ್ನಲ್ಲ. ಅದ್ರ ಸಲುವಾಗಿ ಸ್ವಲ್ಪ ಎಣ್ಣೆ ಒಳಗೆ ಕರಸ್ಕೊಂಡಂದ್ರೆ ತುಂಬ ಟೇಸ್ಟ್ ಆಗುತ್ತೆ.
ಮತ್ತು ಇದ್ರ ಜೋಡಿ ನೋಡಿ ಇವತ್ತು ಸಜ್ಜಿ ರೊಟ್ಟಿ ಒಂದು ಮಾಡ್ಬೇಕು ಅಂತ ಮಾಡೀನಿ. ಸಜ್ಜಿ ಮೊನ್ನೆ ಬಿಸಿ ಗಿರಣಿ ಒಳಗೆ ಇಟ್ಟು ಬಂದಿದ್ದೆ, ಬೀಸ್ಕೊಂಡು ಬಂದಿದ್ದೆ. ನೋಡಿ, ಅರ್ಶಿಣ ಹಾಕ್ಕೊಂಡೀನಿ. ರುಚಿಗಷ್ಟು ಉಪ್ಪನ್ನು ಹಾಕ್ಕೋಬೇಕು. ನೋಡಿ, ನಾನು ಒಂದು ಸ್ಪೂ ಒಂದೂವರೆ ಸ್ಪೂಲ ಉಪ್ಪು ಹಾಕ್ಕೊಂಡೀನಿ. ಮತ್ತು ಇಲ್ಲಿ ಖಾರ, ನಮ್ಮ ಕಡೆ ಖಾರ ಇದೆ ನೋಡಿ. ನಾನು ಜಾಸ್ತಿನೇ ಖಾರ ಹಾಕ್ಕೋತೀನಿ. ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಎಲ್ಲ ಮಿಕ್ಸ್ ಅಂತ ಆಗಿದೆ. ನೋಡಿ, ಚೆನ್ನಾಗಿ ಮಿಶ್ರಣ. ಈಗ ಸ್ವಲ್ಪ ನೀರು ಹಾಕ್ಕೋತಾ ಇದ್ದೀನಿ. ನಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೋಬೇಕು. ಅರ್ಧ ಚರಿಗೆ ಅಷ್ಟು ನೀರು ಹಾಕ್ಕೊಂಡೀನಿ. ಇದನ್ನು ಈಗ ಕುದಿಲಾಕ ಬಿಟ್ಬಿಡ್ತೀನಿ. ನೋಡಿ ಫ್ರೆಂಡ್ಸ್, ಈಗ ಬ್ಯಾಳೆ ನೋಡಿ ನಾನು ಮುಚ್ಚಳಿಗೆ ಮುಚ್ಚಿಬಿಟ್ಟಿದ್ದೆ. ಈಗ ನೋಡೋಣ, ಆಗಿದೆ ನೋಡಿ, ಆಗಿದೆ. ಈಗ ಬ್ಯಾಳೆಯನ್ನು ಕುದಿ ಬಂದಿದೆ ನೋಡಿ. ಈ ಥರನ ಕುದಿಸ್ಕೋಬೇಕು. ನೋಡಿ, ಎಲ್ಲ ಒಡೆದಿದೆ ನೋಡಿ. ಈಗ ಗ್ಯಾಸ್ನ ಆಫ್ ಮಾಡಿಬಿಡ್ತೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ರೊಟ್ಟಿ ಮಾಡತ್ತೀನಿ ನೋಡಿ, ಸಜ್ಜಿ ರೊಟ್ಟಿ.
हाँ.
ಶಮಾ ಧೋಲಾಯ್ತು.
हाँ.
ಅಂಕಿತಾ ಕದರ್ಗಿ.
खेतेन.
हाँ.
खेतेन गिस.
आरुष भी.
हम्म.
ನೋಡಿ ಫ್ರೆಂಡ್ಸ, ನಾನು ನೋಡಿ ಸಜ್ಜಿ ರೊಟ್ಟಿ ಇಷ್ಟೊಂದು ಮಾಡ್ಕೊಂಡು ಬಂದೀನಿ ನೋಡಿ. ಇವತ್ತು ಹುಡುಗರು ಚಂತನ ಹೊಲದಾಗೆ ಒಯ್ತೀನಲ್ಲ, ಹುಡುಗರು ಚಂತನ ಊಟ ಮಾಡ್ತಾ ಇದ್ದೀವಿ. ನೋಡಿ ಎಷ್ಟೊಂದು ಸಜ್ಜಿ ರೊಟ್ಟಿ ಮಾಡೀನಿ. ಇದು ಒಂದು ಲಾಸ್ಟಿಗೆ ದಪ್ಪನ ಮಾಡೀನಿ ನೋಡಿ ಫ್ರೆಂಡ್ಸ. ಇಲ್ಲಿ ನೋಡಿ ಮತ್ತು ಒಣಗಿನ ಬ್ಯಾಳಿ ಒಣಗಿ ಅಂದ್ರೆ ಸೂಪರ್ ಆಗ್ಯದ. ಈಗ ನೋಡಿ ಫ್ರೆಂಡ್ಸ, ನಾನು ಇವತ್ತು ನಾಷ್ಟ ಏನೂ ಮಾಡಿಲ್ಲ, ಒಮ್ಮೆ ರೊಟ್ಟಿನೇ ಉಣ್ತೀನಿ ಇವತ್ತು. ಅರ್ಪಿತಾ ಖಾಯ್ಚಿ? ನಮ್ಮ ಅರ್ಪಿತಾ ಅಂದ್ರೆ ಆಗಳೇನೆ ಊಟ ಮಾಡ್ಯಾಳ ಫ್ರೆಂಡ್ಸ್. ಮತ್ತು ಅರ್ಬಿವು ಎಲ್ಲ काय रे पेन लेना ಪೆನ್ ಕುಡುಗೀಚ ಬರ್ತುಜು. ನಮ್ಮ ಅರ್ಪಿತಾ ಅಂದ್ರೆ ಆಗಳೇನೆ ಊಟ ಮಾಡ್ಯಾಳ. ಊಟ ಮಾಡ್ಕಿಶಿನ ಅರ್ಬಿ ಅವೆಲ್ಲ ಒಗದ್ ಕಿಶಿನ ಅಲ್ಲಿ ಹಾಕ್ಯಾಳ ನೋಡಿ ಫ್ರೆಂಡ್ಸ್. ಅಲ್ಲಿ ನಮ್ಮ ಅರ್ಪಿತಾ ಎಲ್ಲ ಕೆಲಸ ಮಾಡಾಕತ್ತಾಳ ಈಗ. ಈಗ ನಾನು ಊಟ ಮಾಡ್ಕಿಶಿ ಮತ್ತು ಇಲ್ಲಿ ಭಾಂಡೆ ಅದಾವ, ಭಾಂಡೆ ತಿಕ್ಬೇಕಿನ್ನ. ಈ ಟೈಮ್ ಅಂದರೆ ಹತ್ತುವರೆ ಗಂಟೆ ಆಗ್ಯದ. ಬನ್ನಿ ಫ್ರೆಂಡ್ಸ, ಊಟ ಮಾಡೋಣಂತ.